ಸದ್ಯ ಐಗಿಳಿ ದನಗಳ ಜಾತ್ರೆಯಲ್ಲಿ ಒಂದು ಭವ್ಯ ಸುಂದರ ಶುಭ್ರ ಬಿಳಿ ಬಣ್ಣದ ಗಪ್ಪ ಹೋಗತ್ತ ಬೇಡ. ಸದ್ಯ ಭವ್ಯ ಐಗಿಳಿ ದನಗಳ ಜಾತ್ರೆ ಒಳಗೆ ಶುಭ್ರ ಬಿಳಿ ಬಣ್ಣದ ಜೋಡಿ ಎತ್ತುಗಳದಾವ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ಸುಂದರ ಮತ್ತು ಕಿಲಾರಿ ಪ್ಯೂರ್ ಕಿಲಾರ್ ತಳಿಯ ಜಾತಿವಂತ ಎತ್ತುಗಳದಾವ್ರಿ ನೋಡ್ರಿ. ಯಾವ ಟೈಪ್ ಅದಾವ ನೋಡ್ರಿ ಎತ್ತುಗಳು. ಈ ಎತ್ತುಗಳ ಮಾಲೀಕರ ಬಗ್ಗೆ ಅಧಿಕ ಮಾಹಿತಿಯನ್ನು ಕೇಳ್ಕೊಂಡು ಬರ್ರಿ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ಯಾವ್ರಿ ತಮ್ಮದ್ರಿ?
ಕೋಳಿಗುಡ್ರಿ.
ಕೋಳಿಗುಡ್ಡ.
ಹಾಂ ರೀ.
ಹಾಂ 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 ಹಲ್ಲಾಗ ಹೆಂಗೆ ಅದಾವ್ರಿ ಎತ್ತು ರೀ?
ಎಲ್ಲ ಶೌನ್ ಮಾಡ್ಯಾರ.
ಸೌಂಡ್ ಮಾಡ್ಯಾವ್ರಿ.
ಹಾಂ ರೀ.
ಹ್ಞೂ ಪ್ರದರ್ಶನ ಸಲುವಾಗಿ ತಂದಿರೇನು ರೀ? ಏನು ರೀ ಪ್ರದರ್ಶನ ಸಲುವಾಗಿ ತಂದಿರಿ.
ಹಾಂ ರೀ, ಪ್ರದರ್ಶನ
ಕಿಮ್ಮತ್ತು ಏನು ಹೇಳ್ತೀರಿ ಎತ್ತುಗಳಿಗೆ ರೀ?
ಕಿಮ್ಮತ್ತು ಹನ್ನೆರಡು ಲಕ್ಷ ಹೇಳ್ತೀವಿ.
ಹನ್ನೆರಡು ಲಕ್ಷ. ಇವು ಏನು ಪ್ರದರ್ಶನ ಸಲುವಾಗಿ, ಇವು ಏನು ಹೊಲ್ದಾಗ ದಗ್ದ ಮಾಡೋ ಸಲುವಾಗಿ ರೀ?
ಹೊಲ್ದಾಗ ದಗದಾನು ಮಾಡ್ತೀವಿ, ಪ್ರದರ್ಶನ ಮಾಡ್ತೀವಿ, ಎರಡು.
ಹೊಲ್ದಾಗ ದಗ್ದಾನು ಮಾಡ್ತಾವ್ರಿ, ಪ್ರದರ್ಶನ ಭೀ ಮಾಡ್ತಾವೆ. ಹ್ಞೂ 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 ಈಗ ಎತ್ತುಗಳ ಪ್ರದರ್ಶನ ಮಾಡ್ಬೇಕಂದ್ರೆ ಆ ಜೋಡಿ ಯಾವ ಟೈಪ್ ಮಾಡ್ತೀರಿ ಅವತ್ತನ್ನ?
ಜೋಡಿ ಅಂದ್ರೆ ಚಲೋ ತಂದು ಕೇಸಿಂದ, ಚಲೋ ಓರ್ವ ತಂದು ಕೇಸಿಂದ ನಾವು ಜೋಡಿ ಮಾಡ್ತೀವಿ.
ಚಲೋ ಉರ್ವ ತಂದು ಜೋಡಿ ಮಾಡ್ತೀರಿ. ಎರಡು ಸೇಮ ಇರ್ಬೇಕನ್ರಿ?
ಹ್ಞೂ, ಎರಡೂ ಸೇಮ ಇರ್ಬೇಕು ರೀ. ತೊಗಲ ಕಮ್ಮಿ ಇರಬೇಕು, ಹೋದ್ನ್ಯಾಗ ಒಂದೇ ಸೇಮ್ ಇರಬೇಕು, ಬಾಲ ಕಾಲ ಎಲ್ಲ ಶುದ್ಧ ಇರಬೇಕು, ಸುಳಿ ಸೂತ್ರ ಎಲ್ಲ ಚಲೋ ಇರಬೇಕು.
ಹಾಂ ರೀ ಹಾಂ ರೀ. ಹ್ಞೂ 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 ಹಿಂಗಿದ್ರೆ ನೀವು ಜೋಡಿ ಮಾಡ್ತೀರಿ, ಬರೋಬರ್.
ಹಾಂ ರೀ.
ತಮ್ಮ ಹೆಸರು ಏನಂದ್ರಿ?
ಶಂಕರಗೌಡ ಹನುಮಂತಗೌಡ ಪಾಟೀಲ್, ಕೋಳಿಗುಡ್ಡ.
ಹಾಂ ಹಾಂ ನಮಸ್ಕಾರ ಅಣ್ಣ.
ನಮಸ್ಕಾರ.
ಇವು ತಮ್ಮನ ರೀ?
ಹಾಂ, ಇವ್ರಿ ಕೋಳಿ ಗುಡ್ದು ರೀ.
ಇವು ಕೋಳಿಗುಡ್ದನ ರೀ? ಹಾಂ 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 ಹಲ ಹೆಂಗದಾವ ರೀ ಇವು?
ಅಲ್ಲಾಗ ಇವು ಅರಲ್ದಾವ್ರಿ.
ಇವು ಎರಡು ಆರಲ್ಲಿ ಅದಾವ ರೀ.
ಹಾಂ,
ವ್ಯಾಪಾರ ಸಲ್ಮನ್ ತಂದಿರೋ ಏನು ಪ್ರದರ್ಶನ ಸಲ್ಮನ್ ತಂದಿರಿ?
ಇವು ಇವು ನಾಲ್ಕು ಪ್ರದರ್ಶನ ಸಂಬಂಧ ಬಂದವು.
ಇವು ನಾಲ್ಕು ಪ್ರದರ್ಶನ ಸಲ್ಮಂದ್ರಿ.
ಹಾಂ,
ಹ್ಞೂ ಹ್ಞೂ ವ್ಯಾಪಾರ ಏನು ಹೇಳ್ತೀರಿ ಇದ್ರ?
ವ್ಯಾಪಾರ ಐದು ಲಕ್ಷ ಹೇಳ್ತೀವಿ.
ಐದು ಲಕ್ಷ ರೀ ಜೋಡಿ.
ಹಾಂ,
ಅವುಗಳಿಗೆ ರೀ
ಅವು ಕಾರ್ ಹೇಳ್ತೀವಿ ರೀ.
ಆರು ಲಕ್ಷ. ಅವು ಹಲ್ಲಾಗ ಹೆಂಗೆ ಅದಾವ ರೀ?
ಅವು ಅರಲ್ದಾವ.
ಆರಲ್ಲಿ ಇದಾವೆ. ಹ್ಞೂ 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 ಇಲ್ಲಿ ಐಗಿಳಿ ದನಗಳ ಜಾತ್ರೆ ಒಳಗೆ ಹಾಂ ಮತ್ತೊಂದು ದವನಿ ಒಳಗೆ ಎತ್ತದಾವ ನೋಡ್ರಿ ಇಲ್ಲಿ. ಒಂದು ಎರಡು, ಇವು ಎರಡು ರೀ, ಇನ್ಕ ಇವು ಎರಡು, ಇಲ್ಲಿ ಒಂದು ಐತ್ರಿ. ಒಂದು ಐದು ಎತ್ತದಾವ ರೀ ಜಾತಿವಂತ ನೋಡ್ರಿ. ಇವುಗಳ ಮಾಲೀಕರ ಬಗ್ಗೆ ಮಾಹಿತಿ ತೊಗೊಂಡು ಬರ್ರಿ. ನಮಸ್ಕಾರ ಅಣ್ಣ. ನಮಸ್ಕಾರ.
ನಮಸ್ಕಾರ.
ಯಾವ ರೀ ತಮ್ಮದ್ರಿ?
ಕೋಳಿ ಗುಡ್ರಿ.
ಕೋಳಿಗುಡ್ಡ.
ಹಾಂ
ಎತ್ತ ಇದು ನಿಮ್ಮವನನ್ರಿ?
ಹಾಂ ರೀ.
ನಿಮ್ಮನ ರೀ.
ಹ್ಞೂ,
ಹ್ಞೂ ಹ್ಞೂ ತಮ್ಮ ಹೆಸರು?
ಯಲ್ಲಪ್ಪ ಹುಕ್ಕೊಂಡಿ ರೀ.
ಹಾಂ, ಮೊಬೈಲ್ ನಂಬರ್ ರೀ?
Seven two five nine seven seven three six four seven zero.
ಇಲ್ಲಿ ವ್ಯಾಪಾರಕ್ಕೆ ತಂದಿರೋ ಏನು ಪ್ರದರ್ಶನ ಸಲುವಾಗಿ ತಂದಿರೋ ಏನು ಹೆಂಗೆ?
ನಾವು ವ್ಯಾಪಾರ ಕಟ್ ಜಾತ್ರೆ ಮಾಡಿ ಹೋಗಕ್ಕೆ ತಂದಿದ್ದೀವಿ ರೀ, ಪ್ರಜೆ ಸಂಖ್ಯೆ ಅಂತಂದಿಲ್ಲ.
ವ್ಯಾಪಾರ. ಹ್ಞೂ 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 ಇದು ಇಷ್ಟು ದೊಡ್ಡ ಗಾತ್ರದ ಎತ್ತು ಐತ್ರಲ್ಲ ಈಗ, ಹಲ ಹೆಂಗೈತ್ರಿ?
ಹ್ಞೂ, ಅಲ್ಲಾಗ ಆರಲ್ಲಿ.
ಆರಲ್ಲಿ. ಹ್ಞೂ ಹ್ಞೂ ಇದ್ರ ಮೇಂಟೆನ್ಸ್ ಯಾವ ಥರ ಮಾಡ್ತೀರಿ? ಇಷ್ಟು ದೊಡ್ಡ ಗಾತ್ರ ಬರಬೇಕಾದ್ರೆ ಮತ್ತು ನೀವು ಯಾವ ಥರ ಮೇಂಟೆನ್ಸ್ ಇದು?
ಏನು ಇದರ್ಲೆ ಮೇವು, ಗೊಂಜಾಳ ಮೇವು ರೀ, ವಾಡಿ ಮತ್ತು ಇದು ಮುಸುರಿ ಇದರ್.
ಹಾಂ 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 ಹ್ಞೂ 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 ಖರ್ಚು ಅಂದಾಜು ರೀ ದಿನಕ್ಕೆ ರೀ?
ಈಗ ದಿನಕ್ಕೊಂದು ಸಾವಿರ ಹದಿನೈದು ನೂರು ಬರ್ತದೆ.
ಒಂದು ಸಾವಿರ ತನಕ ಖರ್ಚಾಗತ್ತೆ ರೀ.
ಹ್ಞೂ.
ಹ್ಞೂ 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 ವ್ಯಾಪಾರ ಏನು ಹೇಳ್ತೀರಿ ಎತ್ತಿಂದ್ರಿ ಇದು ಒಂದು ರೀ?
ಇದಕ್ಕೆ ಆರು ಲಾಖ ಹೇಳ್ತ.
ಆರು ಲಕ್ಷ. ಅವಕ್ಕೆ ರೀ ಎರಡು ಜೋಡಿ ಎತ್ತಿಗಳು ರೀ ಇವಕ್ಕೆ ರೀ ಇವು ಮಾಸ್ತ್ ರೀ
ಅವಕ್ಕೆ ಮೂರು ಲಕ್ಷ ಆಯ್ತು.
ಮೂರು ಲಕ್ಷ ಆಯ್ತು. ಆಚೆ ಕಡೆ ಎತ್ತುಗಳು ರೀ ಎರಡೂವರೆ ಲಕ್ಷ.
ಅವಕ್ಕೆ ಎರಡೂವರೆ ಹೇಳ್ತ. ಹಾಂ ರೀ.
ಹ್ಞೂ ಹ್ಞೂ ನಮಸ್ಕಾರ ರೀ ಎಲ್ಲರಿಗೂ. ಸದ್ಯ ನೀವೇನು ನೋಡ್ಲತ್ತೀರಿ ಐಗಿಳಿ ದನಗಳ ಜಾತ್ರೆ ಒಳಗೆ ದೊಡ್ಡ ಗಾತ್ರದ ಎತ್ತುಗಳದಾವ ನೋಡ್ರಿ ಇಲ್ಲಿ ನೋಡ್ರಿ. ಒಂದು ನಾಲ್ಕೈದು ಸೆಟ್ ಎಲ್ಲ ದೊಡ್ಡ ದೊಡ್ಡ ಗಾತ್ರದ ಎತ್ತು ಅದಾವ ರೀ, ದೊಡ್ಡ ಸೈಜ್ ಅದಾವ ನೋಡ್ರಿ ನೀವು. ಇಲ್ಲಿ ನಮಸ್ಕಾರ ರೀ ಅಣ್ಣ, ಯಾವ ರೀ ತಮ್ಮದು ರೀ?
ನಮಸ್ಕಾರ ರೀ. ಇವು ನಂದಗಾಂವ್ ರೀ.
ನಂದಗಾಂವ್.
ಹ್ಞೂ ವ್ಯಾಪಾರ ಐತೆ.
ವ್ಯಾಪಾರ ಐತೇನು ರೀ ಅಣ್ಣ? ಸಾಕಿರಿ ಇವತ್ತು ಮಲ ವ್ಯಾಪಾರ.
ಹ್ಞೂ
ಹೊಲ ಹೆಂಗದಾವ ರೀ ಎಲ್ಲ ಎತ್ತುಗಳು?
ಎಲ್ಲ ಸಾವನ್ ಮಾಡ್ಯಾರ.
ಎಲ್ಲ ಸೌಂಡ್ ಮಾಡಿದ್ದು.
ಹ್ಞೂ ಎಲ್ಲ ಸಾವನ್ ಮಾಡ್ಯಾರ.
ಹಾಂ ಹಾಂ ಹಾಂ
ಒಂದು ನಾಲ್ಕು ಹೇಳ್ತಾರೆ ಅವು.
ಇಟ್ಟು ದೊಡ್ಡ ದೊಡ್ಡ ಸೈಜ್ದು ಎಲ್ಲಿಯೂ ತರ್ತೀರಿ ಇವತ್ತು?
ಇವು ಸಂತ್ಯಾನು ಇರಲಿ, ಮನೆ ಮಾರಿಗೆ ಸಂತ್ಯಾನು ತೊಗೊಂಬರ್ತೀವಿ.
ಸಂತ್ಯಾನು. ಹಾಂ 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 ಐತಿ ಇವೆಲ್ಲ ರೈತರಿಗೆ ದಗದ ಮಾಡೋ ಸಂಬಂಧ ಇರಲಿ ಅವು ಎತ್ತುಗಳು.
ಹ್ಞೂ ದಗದ ಮಾಡೋ ಸಂಬಂಧ ರೀ.
ಹ್ಞೂ ಹ್ಞೂ ತಮ್ಮ ಹೆಸರು ರೀ?
ಚೆನ್ನಪ್ಪ ಕುರಿಯನವ್ರು.
ಕುರೇನವ್ರ.
ಹ್ಞೂ
ಹಾಂ ಹಾಂ ಊರು ರೀ ನಂದಗಾಂವ್.
ನಂದಗಾಂವ್.
ಹ್ಞೂ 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 ಎರಡು ಸೆಟ್ ಮಾಡಿರಿ ಜಾತ್ರೆಗೆ ಈಗ ಐಗಿಳ್ಯಾಗ ಎಷ್ಟು ಸೆಟ್ ಎತ್ತ ಮಾರಿರಿ ಈಗ?
ಇವು ನಾಲ್ಕು ಸೆಟ್ ಮಾರ್ಯಾವ್ರಲ್ಲ.
ಒಂದು ನಾಲ್ಕು ಸೆಟ್ ಮಾರಿರಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಈಗ ಎಷ್ಟು ಉಳ್ದವ್ರಿ ಈಗ?
ಇವು ಇವು ಮಾರ್ಯಾವ್ರೆಲ್ಲ.
ಹಾಂ
ಒಂದು ಆರು ಏಳು ಸೆಟ್ಟ ಮಾರ್ಯಾವ ಬಿಡ್ರಿ ಈಗ.
ಹಾಂ ಹಾಂ
ಇವು ಮಾರಿದವ್ರು ಇನ್ನು ಎರಡು ಉಳ್ದವ್ರೆ.
ಎಂದು ಬಂದಿರಿ ಜಾತ್ರೆಗೆ ರೀ?
ಬುಧವಾರ ದಿವಸ ರೀ.
ಬುಧವಾರ ದಿನ.
ಬುಧವಾರ ದಿವಸ ಬಂದು
ಈ ಉಳ್ಕಾ ಜಾತ್ರೆಗಿಂತ ಐಗಿಳಿ ಜಾತ್ರೆ ಹೆಂಗೆ ಅನಿಸ್ಲತ್ರಿ ಈಗ ದರ ಅದು ನೋಡ್ಲಕ್ಕಾಗಿ?
ಏ ನಮಗೆ ಇದು ಹುರುಪ್ ಇದು ಹುರುಪ್ ಆಗೈತೆ ರೀ ಜಾತ್ರೆ, ಇದು ಐದು ಜಾತ್ರೆ ನಮಗೆ ಚಲೋ ಆಗೈತೆ ರೀ.
ಚಲೋ ಆಗೈತ್ರಿ. ಹ್ಞೂ ಹ್ಞೂ ಹ್ಞೂ
ಚಲೋ ಆಗೈತೆ,
ವ್ಯಾಪಾರ ಚಲೋ ಐತ್ರಿ.
ವ್ಯಾಪಾರ ಚಲೋ ಐತಿ.
ಹಾಂ ಹಾಂ ಬರೋಬ್ಬರಿ.